ವರ್ಷ ಆಯ್ತು ಧೀರಜ್ ಮುನಿರಾಜು ಅವರು ಓಟ್ ಹಾಕ್ಸ್ಕೊಂಡು ಹೋಗಿರೋದು. ಇದುವರೆಗೂ ಈ ರೋಡ್ಗೆ ಮೂರ್ ಸಲ ಪ್ರಯತ್ನ ಪಟ್ಟಿದ್ದೀರಿ, ಈ ರೋಡಲ್ಲಿ ಬಂದೋಗಿ ಸರ್, ಈ ಪರಿಸ್ಥಿತಿ ನೋಡಿ ಅಂತ. ಇದುವರೆಗೂ ಧೀರಜ್ ಮುನಿರಾಜು ಅವರು ಓಟ್ ಹಾಕ್ಸ್ಕೊಂಡು ಹೋದ್ಮೇಲೆ ಎರಡು ವರ್ಷದಿಂದ ಈ ರೋಡ್ಗೆ ಕಾಲೇ ಇಟ್ಟಿಲ್ಲ ಅವರು. ನಮ್ಮ ಬಿಜೆಪಿ ಸರ್ಕಾರ ಏನ್ ಬಂತ ಇದುವರೆಗೂ ಈ ರೋಡ್ಗೆ ಕಾಲಿಟ್ಟಿಲ್ಲ ಅವರು.
ನಮ್ಮ ದೊಡ್ಡಬಳ್ಳಾಪುರ ಇದು
ದೊಡ್ಡಬಳ್ಳಾಪುರ ಎಂ ಎಲ್ ಎ ಅವರು ಇದುವರೆಗೂ ಈ ರೋಡ್ ಕಾಲಿಟ್ಟಿಲ್ಲ ಅವರು.
ಅವ್ರಿಗೆ
ಬಂದು ಈ ಪರಿಸ್ಥಿತಿ ನೋಡಿದ್ರೆ ಅವಾಗ ಗೊತ್ತಾಗುತ್ತೆ ಅವ್ರ ಪರಿಸ್ಥಿತಿ.
ಗ್ರಾಮ ಸಭೆಯಲ್ಲಿ ನಾಲ್ಕೈದು ಬಾರಿ ಅವ್ರಿಗೆ ಅರ್ಜಿನ ಕೊಟ್ಟಿದ್ದೀರಿ ಇದಕ್ಕಾಗ್ಲಿ ಅಂತ.
ನಾಲ್ಕು ಸಲ ನಾವು ಅರ್ಜಿನೂ ಕೊಟ್ಟಿದ್ದೀವಿ, ರೋಡಲ್ಲಿ ಬನ್ನಿ ಸರ್, ನೋಡಿ ಸರ್ ನೀವು ಕಣ್ಣಾಗ ಅಂತ. ಇದುವರೆಗೂ ಅವ್ರು ಬಂದೇ ಇಲ್ಲ. ಓಟ್ ಹಾಕ್ಸ್ಕೊಂಡು ಹೋಗಿರೋದು ಎರಡು ವರ್ಷ ಆಗಿದೆ, ಇದುವರೆಗೂ ಅವ್ರು ಈ ರೂಟಲ್ಲಿ ಬಂದಿಲ್ಲ.
ಅಭಿಪ್ರಾಯ ಹೇಳಿ, ಏನಾಗ್ತಾ ಇದೆ ಅಂತ.
ಅಲ್ಲಲ್ಲ, ಈ ರೋಡ್ ಹೆಂಗೆ ಡೈಲಿ ಓಡಾಡ್ತೀರಾ?
ನಮ್ಮ ಅಭಿಪ್ರಾಯ ಏನು, ಹೋಗ್ ನಮ್ಗೆ ಬೇಜಾರು, ಸ್ಕೂಲ್ ಮಕ್ಳು ಇರ್ತಾರೆ, ಗಾಡಿ ಓಡ್ಸಕ್ ಆಗಲ್ಲ.
ಹಾ, ಈ ಗತಿ ಹಿಡಿದದೆ.
ಏನಾದ್ರೂ ಆದ್ರೆ ಪ್ರತಿ ತಂದೆ ತಾಯಿ ಪಾಪ ಚಾಲಕರ ಮೇಲೆ ಇದ್ ಮಾಡ್ತಾರೆ.
ಹಾ,
ಆದ್ರೆ ಅವಘಡ ಆಗೋದಂಥದ್ದು ಈ ಗುಂಡಿಗಳನ್ನ ತಪ್ಸಕ್ ಹೋಗಿ ಅವರು ಸೈಡ್ಗೆ ನಾನು ಹೋದಾಗ ಆದಾಗ ಇವರು ಚಾಲಕರ ಮೇಲೆ ಒಂದು ಧೋರಣೆ ಮಾಡ್ತಾರೆ. ಬಟ್ ಆಗೋದು ಜನಪ್ರತಿನಿಧಿಗಳಿಂದ ಇದಾಗಂತ ಕೆಲಸಗಳಿದೆ.
ಏ ಒತ್ತಾಡ್ ಬಿದ್ದೋಗಿಲ್ಲಿ.
ಸ್ನೇಹಿತರೆ, ನಾವಿವಾಗ ಮಜ್ರಾ ಹೊಸಳ್ಳಿ ಗ್ರಾಮ ಪಂಚಾಯತಿಗೆ ಸೇರೋಂಥ ಜಿಂಕೆ ಬಚ್ಚಹಳ್ಳಿಯಿಂದ ದೊಮ್ರಳ್ಳಿಗೆ ಹೋಗೋ ರಸ್ತೆ ಮಧ್ಯದಲ್ಲಿದ್ದೀವಿ. ಇಲ್ಲಿ ಜಿಂಕೆ ಬಚ್ಚಹಳ್ಳಿಯಿಂದ ದೊಮ್ರಳ್ಳಿಗೆ ಹೋಗೋ ರಸ್ತೆವರೆಗೂ ಸಂಪೂರ್ಣವಾಗಿ ಗುಂಡಿಗಳು ಇದು ಇದಾವೆ. ಸುಮಾರು ಇಲ್ಲಿನ ಜನ ಎಷ್ಟು ಸುಮಾರು ಸಲ ಇಲ್ಲಿನ ಜನಪ್ರತಿನಿಧಿಗಳ ಗಮನಕ್ಕೂ ತಮರದ ಪ್ರಯತ್ನ ಪಟ್ಟಿದ್ದಾರೆ, ಆದ್ರೆ ಏನು ಪ್ರಯೋಜನ ಇಲ್ಲ ಅಂತಂತ ಹೇಳ್ತಾ ಇದ್ದಾರೆ. ಈಗ ಇಲ್ಲಿನ ಜಿಂಕೆ ಬಚ್ಚಹಳ್ಳಿ ಗ್ರಾಮದ ಕೆಲವರು ಅದ್ರ ತೊಂದರೆಗಳನ್ನ ಹೇಳ್ತಾರೆ. ಹೇಳಿ ರಮೇಶಣ್ಣ.
ಇದು ಜಿಂಕೆಬಚ್ಚಳ್ಳಿಯಿಂದ ದೊಡ್ಡ ತುಮಕೂರ್ಗೆ ಹೋಗೋ ರಸ್ತೆ, ಇದನ್ನ ಗುಂಡಿ ಬಿದ್ದು ಸುಮಾರು ದಿನ ಗುಂಡಿ ಮುಚ್ಚಕ್ಕಾಗಿಲ್ಲ ಇವರು. ಒಂದು ವರ್ಷದಿಂದ ಹೇಳ್ತಾ ಇದೀವಿ ಗುಂಡಿ ಕೆನ ಮುಚ್ಚಿರಿ ಅಂತ, ಕಡೆಗೆ ಗುಂಡಿ ಮುಚ್ಚಕ್ಕಾಗಿಲ್ಲ ಅವರಿಂದ. ಈ ಸ ಈ ಸರ್ಕಾರ ಬಂದ್ಮೇಲೆ ಏನ್ ಕೆಲಸನೂ ಆಗಿಲ್ಲ, ಎಲ್ಲ ಬರೀ ಗುಂಡಿಗಳೇ ಇವು. ಇವ್ರು ಬಂದ್ಮೇಲೆ ಈ ಧೀರಾಜ್ ಮುನ್ರಾಜ್ ಅವ್ರು ಬಂದ್ರು ಏನೋ ಮಾಡ್ತಾರೆ ಅಂತ ಇನ್ನ ಇನ್ನ ಓಟ್ ಹಾಕ್ಸ್ಕೊಂಡು ಹೋದವ್ರು ಇದುವರೆಗೂ ಈಗ ಊರಕ್ಕೆ ಬರೋ ಊರಕ್ಕೆ ಬಂದಿಲ್ಲ, ಹೆಜ್ಜೆ ಇಕ್ಕಿಲ್ಲ ಧೀರಾಜ್ ಮುನ್ರಾಜ್ ಅವರು.
ಓಟ್ ಹಾಕ್ಸ್ಕೊಂಡು ಹೋದವ್ರು ಇದುವರೆಗೂ ಇದುವರೆಗೂ ಈ ರೋಡ್ ಬಂದೇ ಇಲ್ಲ. ಹಾ, ಓಟ್ ಹಾಕ್ಸ್ಕೊಂಡು ಹೋಗಿ ಗೆದ್ದೆ ಹೋಗಿರೋರು.
ಆ ವೆಂಕಟರಾಮಣ್ಣವ್ರು ಇದ್ದಾಗ ಇವು ಗುಂಡಿಗಳನ್ನ ಮುಚ್ಚಿ ಸ್ಟಾರ್ ಹಾಕ್ಸಿದ್ರು. ಆಮೇಲೆ ಈ ಗತಿ ಗಿಡದದ ಇವತ್ತು ಇಲ್ಲಿ ಓಡಾಡಕ್ ಆಗ್ತಾ ಇತ್ತಲ್ಲ ಸ್ಥಳೀಕರು, ಅಂತ ತೊಂದರೆ ಆಗ್ತಾ ಇದೆ. ಇದನ್ನ ದಯವಿಟ್ಟು ಪಂಚಾಯತಿಯವರು ಏನಾರ ಗಮನಕ್ಕೆ ತಗೊಂಡು ಏನಾನ ನಮ್ಗೆ ಈಗ ಅಟ್ಲೀಸ್ಟ್ ಗುಂಡಿಯನ್ನ ಮುಚ್ಚಿದ್ರೆ ಮುಚ್ಚಿಕೊಟ್ರೆ ಎಷ್ಟೋ ಮೇಲು.
ಗುಂಡಿಯಾರ ಮುಚ್ಕೊಡ್ಲಿ.
ಅಂದ್ರೆ ಗಾಡಿಗಳೊಳಗೆ ಎಲ್ಲಿ ಬೀಳ್ತಾರೋ ಅನ್ನೋ ಒಂದು
ಬೀಳ್ತಿ ಬಿದ್ದವ್ರೆ, ಬೇಜಾನ್ ಜನ ಬಿದ್ದವ್ರೆ ಪಲ್ಟಿ ಹೊಡೆದು.
ಮತ್ತೆ ಜನಪ್ರತಿನಿಧಿಗಳು ಯಾರೇ ಆಗಿರ್ಲಿ, ದಯಮಾಡಿ ಫಸ್ಟ್ ಜನಗಳ ಕಷ್ಟ ಏನೈತೆ ಅಂತ ಇಲ್ಲಿ ಬಂದು ಸ್ಪಂದಿಸ್ಬೇಕು.
ಹಾ,
ಪ್ರತಿನಿತ್ಯ ಈ ಮಾರ್ಗವಾಗಿ ಎಲ್ಲಿಂದ ಬರ್ತಾರೆ ಅಂದ್ರೆ ಈವನ್ ನೆಲಮಂಗಲದಿಂದ ಈ ಮಾರ್ಗವಾಗಿ ಪ್ರತಿನಿತ್ಯ ದೊಡ್ಡ ದೊಡ್ಡ ಲಾರಿಗಳು ಸಹ ಈ ಕಡೆಯಿಂದ ಹೋಗ್ತಾವ್ರೆ. ಯಾಕಂದ್ರೆ ಟೋ ಟೋಲ್ ನ ತಪ್ಪಿಸ್ಕೊಳಕ್ಕೋಸ್ಕರ ಈ ಮಾರ್ಗವಾಗಿ ಹೋಗ್ತಾ ಇರ್ತಾರೆ.
ಸಿಮೆಂಟ್ ಗಾಡಿ ಎಲ್ಲ ಬರ್ತಾವೆ.
ಜೊತೆಲಿ ಪ್ರತಿನಿತ್ಯ ಕಾರ್ಮಿಕರು, ಬಡ ಕಾರ್ಮಿಕರು ಈ ಇದೇ ಮಾರ್ಗದಲ್ಲಿ ಕೆಲ್ಸಗಳಿಗೆ ಹೋಗ್ಬೇಕು.
ಮೊನ್ನೆ ಇಲ್ಲಿ ಇಬ್ರು ಬಿದ್ದೇ ಹೋದ್ರು.
ಬಿದ್ದಂತ ಬಿದ್ದಂತವ್ರು ಸುಮಾರು ಅನೇಕ ಜನರು ಕೈ ಕಾಲು ಮುರ್ಕೊಂಡು ಇವತ್ತು ಅವರು ಅವ್ರ ಒಂದು ಕುಟುಂಬಕ್ಕೆ ಯಾರು ಆಗ್ತಾ ಇಲ್ಲ. ಆದ್ರೆ ಜನಪ್ರತಿನಿಧಿಗಳು ಒಂದ್ ಸರ್ತಿ, ನಾವು ಒಂದ್ ಸರ್ತಿ ಅಲ್ಲ ಅಂತ ಎರಡ್ ಸರ್ತಿ ಗ್ರಾಮ ಗ್ರಾಮ ಪಂಚಾಯತಿದು ಮೀಟಿಂಗ್ಗಳಾದಾಗ
ಇದು ಯಾವ ಗ್ರಾಮ ಪಂಚಾಯತಿ ಸೇರ್ತದೆ?
ಮಧುರ
ಇದು ದೊಡ್ಡ ತುಮ್ ಇದು ಅರ್ಧ ಗ್ರಾ ದೊಡ್ಡ ತುಮಕೂರು ಗ್ರಾಮ ಪಂಚಾಯತ್ ಸೇರುತ್ತೆ.
ಅಲ್ಲ, ಇವಾಗ ನಾವು ನಿಂತಿರೋ ಸ್ಥಳ
ಈಗ ನಿಂತಿಂತ ಈಗ ನಿಂತಿರ್ತಕ್ಕಂಥ ಸ್ಥಳ ಮಜ್ರಾ ಹೊಸಳ್ಳಿ ಗ್ರಾಮ ಪಂಚಾಯತ್ ಸೇರುತ್ತೆ.
ಮಧುರ ಹೊಸಳ್ಳಿ, ಮಧುರ ಹೊಸಳ್ಳಿ.
ಹೆಂಗಂದ್ರೆ ಜನಶಾಸಕರು ಶಾಸಕರು ಬಂದಾಗ ಆಯ್ತು ನಾವೇನೋ ಮಾಡ್ತೀರಿ ನೋಡ್ತೀರಿ ಅಂತ ಹೇಳ್ಬಿಟ್ಟು ಹೋಗಿರೋ ಅಂಥದ್ದೇ ಆಗಿದೆ ಬಿಟ್ರೆ ಇಲ್ಲಿ ಬಂದು ಯಾರು ಏನು ಮಾಡ್ಲಿಲ್ಲ.
ನೋಡ್ರಿ, ಅಲ್ಲಿ ಸ್ಕೂಲ್ ಬಸ್ ಬರ್ತೈತೆ, ಅದು ಕೂಡ ಗುಂಡಿ ಅದು ಇದು ಇದ್ರಲ್ಲಿ ಒದ್ ಒದ್ಲಾಡ್ಕೊಂಡು
ದಯಮಾಡಿ
ಅಲ್ಲಿ ಫುಲ್ ಇನ್ನ ಮುಂದೆ ಬ- ಗುಂಡಿ
ಒದ್ಲಾಡ್ಕೊಂಡೇ ಬರ್ತೈತೆ. ಹ್ಮ್
ಪ್ರತಿನಿತ್ಯ ಈ ಒಂದು ಮೊನ್ನೆ ಎರಡು ಒಂದ್ ಮೂರ್ ದಿನದ ಹಿಂದೆ ಸ್ಕೂಲ್ ವ್ಯಾನು ಇನ್ನೇನ್ ಬಿದ್ದೋಗ್ಬೇಕಾಯ್ತು, ಆ ಒಂದು ಪರಿಸ್ಥಿತಿ ಕೂಡ ಆಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬರ್ತಾರೆ ಹೋಗ್ತಾ ಇರ್ತಾರೆ. ಇಲ್ಲಿ ಯಾರನ್ನು ಯಾಕಂದ್ರೆ ಬರೀ ಓಟ್ಗೋಸ್ಕರ ಬಂದು ಓಡಾಡ್ಕೊಂಡು ಹೋಗೋಂಥದ್ದು ಆಗ್ಬಾರ್ದು. ಜನಗಳ ಕಷ್ಟ ಸುಖನ ಸ್ಪಂದಿಸ್ತಕ್ಕಂಥ ಒಂದು ಜನಪ್ರತಿನಿಧಿಗಳು ಬರ್ಬೇಕಿಲ್ಲಿ. ಬಂದ್ಬಿಟ್ಟು ಜನಗಳ ಒಂದು ಕಷ್ಟ ಸುಖನ ಬಗೆಹರಿಸ್ಬೇಕು.
ಅಂದ್ರೆ ಎಲೆಕ್ಷನ್ ಗೆದ್ದೋಗಿರೋಂಥ ರಾಜಕಾರಣಿಗಳು ಯಾರು ಈ ಕಡೆ ತಲೆ ಹಾಕಿಲ್ಲ.
ಸ್ವಾಮಿ, ಬರೀ ಎಲೆಕ್ಷನ್ ಉದ್ದೇಶಕ್ಕೇನೆ ಬರೀ ಬರ್ತಕ್ಕಂಥದ್ದಲ್ಲ, ಜನಗಳ ಕಷ್ಟ ಸುಖನ ಕೇಳ್ಬೇಕು ಬಂದು.
ನೋಡ್ರಿ ಎಷ್ಟು ಬಿದ್ದಿರೋದು ನೋಡ್ರಿ ಗುಂಡಿ.
ನೋಡ್ರಿ ಇಲ್ಲಿ ಎಷ್ಟು ಜನ ಎಷ್ಟು ಜನ ವಿದ್ಯಾರ್ಥಿಗಳಿದ್ರೆ ಈಗ ಏನಾದ್ರೂ ಏನಾದ್ರೂ
ವ್ಯಾನ್ ಇವಾಗ ಎಲ್ಲಿ ಹೋಗ್ಬೇಕು ಗಾಡಿಗಳು? ವ್ಯಾನ್ ಬಂತು ಅಂದ್ರೆ ಇವಾಗ ಪಕ್ಕದಾಗ ಹೆಂಗ್ ಹೋಗ್ಬೇಕು?
ಏನ್ ಮಜರಾ ಹೊಸಳ್ಳಿಗೆ ಎಲ್ಲಿಂದ ಸೇರ್ತದೆ? ಅಲ್ಲಿಂದ ಸೇರ್ತದ ಹಳ್ಳಿ ಮಾಡಿ.
ಅಲ್ಲಿಂದ ಹತ್ತ ಹಳ್ಳಿ ಮರದಿಂದ ದಿನ ಅಂತ ಹೇಳಿದ್ದೀನಿ, ಮಾತಾಡಿದ್ದೀನಿ ಅಂದ್ರು.
ಅಲ್ಲ, ಮೊನ್ನೆನೂ
ಹೇಳ್ತಿ ಹೇಳ್ತಾರೆ
ನಾವ್ ಹೇಳ್ದಪ್ಪ, ಅಟ್ಲೀಸ್ಟ್
ಗ್ರಾಮ ಸಭೆಲೆಲ್ಲ ಕೊಟ್ಟವ್ರೆ.
ಏನು ಅದೇ ಅದೇ ನಮ್ಗೆ ಹೇಳಿ
ಗುಂಡಿಯಾರ ಮುಚ್ಕೊಡ್ರಿ ಅಂತ ಹೇಳ್ದೆ.
ಮೊನ್ನೆ ಇತ್ತಲ್ಲಣ್ಣ, ಅದೇನ್ ಮೊನ್ನೆ ಒಂದು ಒಂದ್ ತಿಂಗಳಿಂದ ಇತ್ತಲ್ಲ ಸಭೆಗಳು ಮಾಡಿದ್ರಲ್ಲ, ಅವಾಗನು ಜನಸ್ಪಂದನ ಕಾರ್ಯಕ್ರಮ ಅದ್ರಲ್ಲೂ ಕೊಟ್ಟೈತೆ.
ಗು- ಗುಂಡಿನ ಹಾ ಇನ್ನು ಇವಾಗ ಅಲ್ಲಿ ಅಲ್ಲಿ ನೋಡ್ಬೇಕು, ಇನ್ನೂ ಬಿದ್ದಿರೋದು ಆಂಜನೇಯಪ್ಪನ ವಿದ್ಯಾವನ ವಿದ್ಯಾವಕ್ಕಿಂತ
ಜನಸ್ಪಂದನ ಕಾರ್ಯಕ್ರಮದಲ್ಲೂ ಅರ್ಜಿ ಕೊಟ್ಟಿದ್ದೀರಾ?
ಇನ್ನೋಡ್ವನಲ್ಲಿ.
ಗುಂಡಿ ಅದು ಬರೀ ನೀರೇ.